ಬೀದರ್ನ ಬಸವ ಕಲ್ಯಾಣದಲ್ಲಿ ಟಿಪ್ಪು ವೃತ್ತ ನಿರ್ಮಾಣ ಮಾಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳ ಗರಂ ಆಗಿದೆ. ವಿಶ್ವ ಹಿಂದೂ ಪರಿಷತ್ ಜಿಲ್ಲಾಧ್ಯಕ್ಷ ವೀರಶೆಟ್ಟಿ ಕ್ಯಾಮ ಎಚ್ಚರಿಕೆ ಕೊಟ್ಟಿದ್ದಾರೆ. ನಗರಸಭೆ ಸದಸ್ಯರ ನಿರ್ಧಾರಕ್ಕೆ ಹಿಂದೂ ಸಂಘಟನೆ ಈಗ ಕೆಂಡಾಮಂಡಲಾಗಿದೆ.
ಬಸವಕಲ್ಯಾಣ ನಗರದಲ್ಲಿ ಟಿಪ್ಪು ವೃತ್ತ ಮಾಡಬೇಕು, ಆ ವೃತ್ತನ ಅಭಿವೃದ್ಧಿ ಮಾಡಬೇಕು ಎಂಬ ವಿಷಯ ಈಗಾಗಲೇ ಬಸವಕಲ್ಯಾಣ ನಗರಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಆ ಸದಸ್ಯರ ಮಧ್ಯೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಆ ಒಂದು ಪ್ರಕರಣ ತಲುಪಿತ್ತು. ಈಗ ಬೆನ್ನಲ್ಲೇ ಬಸವ ಕಲ್ಯಾಣದಲ್ಲಿ ಆ ಟಿಪ್ಪು ಸುಲ್ತಾನ್ ವೃತ್ತನ ಅಭಿವೃದ್ಧಿ ಮಾಡ್ತೀವಿ, ಮಾಡೇ ಮಾಡ್ತೀವಿ ಅಂತ ಸದಸ್ಯರು ಹಟ್ಟಕ್ಕೆ ಬಿದ್ದಾರ. ಆ ಒಂದು ಆ ಹಿಂದೂ ಕಾರ್ಯಕರ್ತರು ವಿರೋಧ ಪಡಿಸ್ತಾ ಇದಾರ. ಶರಣರ ಭೂಮಿ ಬಸವ ಕಲ್ಯಾಣದಲ್ಲಿ ಯಾಕೆ ಬೇಕು ಟಿಪ್ಪು ವೃತ್ತ? ಈಗಾಗಲೇ ಕಾನೂನು ಪ್ರಕಾರ, ನ್ಯಾಯಾಲಯ ಆದೇಶ ಪ್ರಕಾರ ಎಲ್ಲೂ ಕೂಡ ಹೊಸ ಚೌಕ್ಗಳ ಮಾಡಬಾರ್ದು, ಹೊಸ ವೃತ್ತಗಳ ಮಾಡಬಾರ್ದು ಅಂತದ. ಆದ್ರೆ ಈಗಾಗಲೇ ಮತ್ತೆ ಬಸವ ಕಲ್ಯಾಣ ನಗರದಲ್ಲಿ ನಗರಸಭೆ ಸದಸ್ಯರು ಏನದಂದ್ರ ಅಭಿವೃದ್ಧಿ ಕೆಲಸ ಬಿಟ್ಕೊಟ್ಟು ಏನ್ ಈಗಾಗಲೇ ಟಿಪ್ಪು ಸುಲ್ತಾನ್ ವೃತ್ತ ಮಾಡ್ತೀವಿ. ಈ ವಿಶ್ವ ಹಿಂದೂ ಪರಿಷತ್ ಇರ್ಬೋದು, ಬಜರಂಗ ದಳ ಇರ್ಬೋದು, ಸಾಕಷ್ಟು ಕಾರ್ಯಕರ್ತರು ಆಕ್ರೋಶ ಪಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಜಿಲ್ಲಾಧಿಕಾರಿ ಕಚೇರಿಗೆ ಭೇಟಿ ನೀಡಿದ ಆ ಹಿಂದೂ ಪರ ಕಾರ್ಯಕರ್ತರು ಮನವಿ ಕೂಡ ಕೊಟ್ಟಿದ್ದಾರೆ. ಯಾವುದೇ ಕಾರಣಕ್ಕೆ ಬಸವ ಕಲ್ಯಾಣ ಆ ಸಮಸ್ತ ನಾಗರಿಕರ ಪರವಾಗಿ ಯಾವುದೇ ಕಾರಣಕ್ಕೆ ಬಸವ ಕಲ್ಯಾಣ ನಗರದಲ್ಲಿ ಈಗಾಗಲೇ ಏನ್ ಟಿಪ್ಪು ವೃತ್ತ ಮಾಡ್ತೀವಿ ಅಂತ ಹೊರಟಿದ್ದಾರೆ, ಅದು ಖಡಖಂಡಿತವಾಗಿ ನಾವು ಖಂಡಿಸ್ತೀವಿ, ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಹಿಂದೂ ಕಾರ್ಯಕರ್ತರು ಸಾಕಷ್ಟು ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಏನ್ ಸರ್ ಏನ್ ಹೇಳ್ಬೇಕಂತ್ರಿ?
ಸರ್ ನೋಡ್ರಿ, ಬಸವ ಕಲ್ಯಾಣ ಬಸವಣ್ಣನವರ ಕರ್ಮಭೂಮಿ, ಸಮಾನತೆ ಸಾರಿದ ಸಾಮಾಜಿಕ ನ್ಯಾಯ ನೀಡಿದಂತ ನೆಲ ಅದು. ಹಾಗಾಗಿ ಅಲ್ಲಿ ಆ ಇಡೀ ಬಸವ ಕಲ್ಯಾಣ ತುಂಬೆಲ್ಲ ಬಸವಣ್ಣರ ಒಂದು ಶರಣ ಸಂಸ್ಕೃತಿ, ಆ ಪರಂಪರೆ ಎದ್ದು ಕಾಣಬೇಕು ವಿನಃ ಬೇರೆ ಅನ್ಯಾಯದ ಬೇಡ. ಆಮೇಲೆ ನಗರಸಭೆಯಲ್ಲಿ ಇತ್ತೀಚೆಗೆ ನಡೆದಂತ ಸಭೆಯಲ್ಲಿ, ಸಾಮಾನ್ಯ ಸಭೆಯಲ್ಲಿ ಅಲ್ಲಿರುವಂತಹ ಕೆಲ ಸದಸ್ಯರು ಉದ್ದೇಶಪೂರ್ವಕವಾಗಿ ಮತ್ತು ಒತ್ತಾಯಪೂರ್ವಕವಾಗಿ ಆ ಒಂದೇ ಸಮುದಾಯಕ್ಕೆ ಸೀಮಿತವಾಗುವಂತಹ ಒಂದು ವೃತ್ತಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಅದು ಅನಾಧಿಕೃತವಾಗಿ ಬರೀ ಇಪ್ಪತ್ತೆರಡು ಸದಸ್ಯರ ಸಹಿ ಮೂಲಕ ಅದು ಏನು ಅಧಿಕೃತ ಘೋಷಣೆ ಆಗಿರುವುದಿಲ್ಲ. ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ಅದನ್ನ ಸಹಿ ಮಾಡಿದ್ರ ಮೂಲಕ ವೃತ್ತಗಳ ನಿರ್ಮಾಣ ಮಾಡಕ್ ಹೊರಟಿದ್ದಾರೆ.
ಸಾಮಾನ್ಯ ಸಭೆಯಲ್ಲಿ ಅವ್ರದೇ ಪಕ್ಷದ ಸದಸ್ಯರು ವಿರೋಧ ಮಾಡಿದಾರ, ಅನ್ಯ ವಿರೋಧ ಪಕ್ಷದವರು
ಕಾಂಗ್ರೆಸ್ ಪಕ್ಷದ ಸದಸ್ಯರು ಸಹ ವಿರೋಧ ಮಾಡಿದ್ದಾರೆ. ಸರ್ಕಾರದಲ್ಲಿ ಅದರ ನಿಯಮ ಇದ್ರೆ ಮಾಡಿ, ಇಲ್ಲಾಂದ್ರೆ ಬೇಡ ಅಂತ ಅನ್ನುವಂತ ಮಾತಾಡಿದರು.
ಗಲಾಟೆ ಕೂಡ ಆಯ್ತಲ್ಲ, ಗಲಾಟೆ
ಬಸವಕಲ್ಯಾಣ ನಗರಸಭೆಯಲ್ಲಿ ಮೊನ್ನೆ ಏನು ನಗರಸಭೆ ಸದಸ್ಯ- ಸದಸ್ಯರು ಏನು ಗಲಾಟೆ ಮಾಡಿದ್ರು, ಆ ಒಂದು ವೇಳೆ ಟಿಪ್ಪು ಚೌಕನ್ನ ನಿರ್ಮಿಸಿದ್ರೆ ಅಂದ್ರೆ ಅದಕ್ಕೆ ನೇರವಾಗಿ ನಾವು ಅಲ್ಲಿನ ಆಡಳಿತ ನಗರಸಭೆ ಆಯುಕ್ತರಿಗೂ ಹಾಗೂ ಬೀದರ್ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಗೆ ಹೇಳ್ತೀವಿ. ಒಂದು ವೇಳೆ ಅವರನ್ನು ಮೀರಿ ಯಾರು ಟಿಪ್ಪು ಚೌಕನ್ನು ಕಡಿದ್ರೆ ನೇರವಾಗಿ ನಾವು ಈ ಬಜರಂಗದಳ ಕಾರ್ಯಕರ್ತರು ತೆಗೆಯೋಕ್ಕೂ ನಾವು ಹಿಂದೆ ಸರಿಯಲ್ಲ ಅಂತ ಮಾನ್ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಮ್ಮ ಸ- ಬಜರಂಗದಳ ವತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಒಂದು.
ಇದು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ಮಾತಂತ ಹೇಳ್ಬೋದು. ಟಿಪ್ಪು ಚೌಕ್ ಏನಾದ್ರು ಅಲ್ಲಿ ಮಾಡಿದ್ರ ನಾವು ಉಗ್ರ ಹೋರಾಟ ಮಾಡ್ತೀವಿ ಅನ್ನೋದು ಎಚ್ಚರಿಕೆ ಅವ್ರು ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ, ರಿಪಬ್ಲಿಕ್ ಕನ್ನಡ, ಬೀದರ್.